ಕ್ಲೀನ್ ರೈಸ್, ಕ್ಲೀನ್ ಧಾನ್ಯಗಳು ಸಿಗ್ತಿರ್ಲಿಲ್ಲ.
ಓ, ಆಟ ಆಡಕತ್ತಿ.
ಕಸ ಕಡ್ಡಿ ಸಮೇತ ಈ ಸಂಕ್ರಾಂತಿನಲ್ಲಿ ಒಟ್ಟು ಮಾಡ್ದಂಗೆ ಬಂದಾಗ ತೂಳು ಪಾಳು ಇರ್ತಿತ್ತು. ಅದನ್ನೆಲ್ಲ ಹೆಣ್ಮಕ್ಳು ಕೂತ್ಕೊಂಡು ಆರಿಸ್ಬೇಕಾಗಿತ್ತು.
ಎಷ್ಟ್ ಜನ ನೋಡತ್ತಾರ ಮಾಮ?
ಅಕ್ಕಿ ಆರಿಸ್ಬೇಕು, ಜೋಳ ಆರಿಸ್ಬೇಕು, ಗೋಧಿ ಆರಿಸ್ಬೇಕು, ಕಸ ಕಡ್ಡಿ ಹೊರಗಡೆ
ಏನವ?
ಅದು ನಾಲ್ಕು ಕಾಳು ಹೊರಗಡೆ ಹೋಗಿರುತ್ತೆ, ಅದನ್ನು ಸ್ವಚ್ಛ ಮಾಡಿ ಅದನ್ನೆಲ್ಲ ತಗೊಂಡು ತನ್ನ ಕಾಯಕದಿಂದ ಅವನು ಅದನ್ನ ಅರ್ಪಿಸಿ ಮಾಡಬೇಕಾಗಿದ್ದಂತ ಕೆಲಸವನ್ನ ಆ ಆಯ್ದಕ್ಕಿ ಮಾರಮ್ಮನ ಗಂಡನಿಗೆ ಕೊಟ್ಬಿಡ್ತಾನೆ.
ಅರ್ಬಿ ತಗೊಂಬರ್ಲಿ.
ಒಂದು ದಿವಸ ಆ ಮಾರಮ್ಮನ ಯಜಮಾನರಿಗೆ ಅನಾರೋಗ್ಯ, ಜ್ವರ ಬಂದುಬಿಟ್ಟಿದೆ, ಎದ್ದು ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆದಷ್ಟು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗ್ತಾನೆ. ಪುಣ್ಯಾತ್ಮರು ಯಾರೋ ಪಾಪ ಈ ಜ್ವರದಲ್ಲಿದ್ದಾನೆ ಬೇಡ ಅಂತ ಹೇಳಿ ಮನೆ ಮುಂದೆ ಒಂದು ಅರ್ಧ ಕೆಜಿ ಅಷ್ಟು ಜಾಗ ಬಿಟ್ಟಿರ್ತಾರೆ. ಹೋಗ್ಲಿ ತಗೊಂಡು ಹೋಗ್ಲಿ ಪಾಪ ಜ್ವರದಲ್ಲಿದ್ದಾನೆ. ಇವನು ಅಲ್ಲಿ ನಾಲ್ಕು ಬೀದಿ ಗುಡಿಸ್ಬೇಕಾಗಿತ್ತು, ಅದಕ್ಕೊಂದು ಸಮಯ ತಗೊಳ್ತಿತ್ತು. ಮಾರಮ್ಮಂತಿತ್ತು, ಇಷ್ಟೊತ್ತಾಗತ್ತೆ ನಮ್ಮ ಯಜಮಾನ್ರು ಹೋದ್ರೆ ವಾಪಸ್ ಬರೋದಿಲ್ಲ. ಅವತ್ತು ಬೇಗ ಬಂದ್ಬಿಟ್ಟಿದ್ದಾರೆ, ಎಂದಿಗಿಂತ ಜಾಸ್ತಿ ತಂದು ಬಿಟ್ಟಿದ್ದಾರೆ ಧಾನ್ಯನ. ಅವಳ ಮನಸ್ಸಿಗೆ ಅನ್ಸುತ್ತೆ, ಇವನೇನೋ ಮಾಡಿದಾನೆ ಇವತ್ತು ಚೇಷ್ಟೆ. ಎಲ್ಲ ಶರಣೆಯರಿಗೆ ಇದೊಂದು ಕಿವಿ ಮಾತಾಗ್ಬೇಕಮ್ಮ, ಎಲ್ಲ ಶರಣೆಯರಿಗೆ ಇದು ಕಿವಿ ಮಾತಾಗ್ಬೇಕು. ನಿಮ್ಮ ಯಜಮಾನರು ತಿಂಗಳಿಗೆ ಬರುವ ಪಗಾರವನ್ನು ಬಿಟ್ಟು ಹೆಚ್ಚಿನದ್ದನ್ನೇನಾದರೂ ತಂದಿದ್ದಾರೆ ಅಂದ್ರೆ ವಾಪಸ್ ಕಳಿಸಿ, ಎಲ್ಲಿಂದ ಬಂತು ಅಂತ ಪ್ರಶ್ನೆ ಮಾಡಿ. ನನ್ನ ಒಂದು ತಮಗೆ ಕೊಡ್ತಕ್ಕಂಥ ಪ್ರಾಮಿಸ್, 5 ವರ್ಷಗಳ ಕಾಲ ಇದು ನಡೆದು ಬಿಟ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಂತ ಒಂದು ಕಾಯ್ದೆ ಇದೆ, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಅಂತ, ಅದನ್ನ ಕಿತ್ ಬಿಸಾಕ್ಬೋದು. ಹಾಗೆ ಅವರು ವಾಪಸ್ ಇವನು ತಂದಂತಹ ಒಂದು ಅಕ್ಕಿಯನ್ನ ಕೇಳ್ತಾಳೆ ಮಾರಮ್ಮ, ನಮ್ಮ ಹಾಗೆ ನಿಮ್ಮ ಹಾಗೆ PhD ಮಾಡಿ, LLB ಮಾಡಿ, ML ಮಾಡಿ ಅಂತೆಲ್ಲ ಮಾಡ್ಬೇಕಾದಂಥದ್ದಲ್ಲ. ಶುದ್ಧ ಶುದ್ಧ ವಿಜ್ಞಾನ ಇತ್ತು. ಗಮ್ಯ ಏನು? ಕರ್ಕೊಂಡ್ಮೇಲೆ ಶಿವ ಹುಟ್ಸಿದ ಶಿವ ಹುಲ್ಮೇಯಿಸದೆ ಇರ್ತಾನ ಅಂತ. ನನ್ಗೊಂದು ಕೆಲಸ ಇದೆ, ನಮ್ಮ ಯಜಮಾನರ ಕೆಲಸದಲ್ಲಿ ತರಬೇಕು, ಅದರಿಂದ ನಾನು ಕಾಯಕದಲ್ಲಿ ಬಂದಂತ ಶುದ್ಧವಾಗಿರ್ತಕ್ಕಂತಹ ಉತ್ಪನ್ನವನ್ನ ಉಣ್ಣಬೇಕು ಅಂತಕ್ಕಂಥ ಒಂದು ಶುದ್ಧ ಜ್ಞಾನವನ್ನ ಹೊಂದಿದ್ದಂತ ಮಾರಮ್ಮ ಅಂತಕ್ಕಂಥ ಶರಣೆ ಹೇಳ್ತಾಳೆ, ಎಲ್ಲಿಂದ ಬಂತು, ನಿಜ ನಿಜ ಹೇಳ್ಬಿಡು, ಖರೆ ಖರೆ ನೀ ಹೇಳ್ಬಿಡು ಅಂತ. ಅವ ಹೇಳ್ತಾನೆ, ನಾನು ಎಲ್ಲಿಂದಲೂ ಕದಿಲಿಲ್ವೇ, ಇಂಥವ್ರ ಮನೆ ಮುಂದೆ ಹೋಗಿದ್ದೆ, ಅವ್ರ ಮನೆ ಮುಂದೆ ಸಿಕ್ತು, ಬೇಕಾದ್ರೆ ಹೋಗಿ ಕೇಳು ಅಂತ. ನಂಬ್ತಾಳೆ ಮಾರಮ್ಮ, ಗಂಡನ ಮಾತು ನಂಬ್ತಾಳೆ. ಇದು ಇವನು ದುಡಿದು ತಂದಿದ್ದಲ್ಲ, ನಾವಿರೋದು ಇಬ್ಬರು, ನಾಳೆ ಯೋಚನೆ ಬೇಡ, ಇವತ್ತಿನ.
ಎಷ್ಟು ಬೇಕು, ನಮ್ಗೊಂದಿಷ್ಟು ನಿಮ್ಗೊಂದಿಷ್ಟು, ಅದಷ್ಟು ಉಳಿಸ್ಕೊಳ್ಳೋಣ, ಮಿಕ್ಕಿದ್ದನ್ನ ಹೋಗಿ ಬಸವಣ್ಣನ ಭಂಡಾರಕ್ಕೆ ಹಾಕಿ ಬಾ ಅಂದ್ರೆ ಮಾತ್ರ ನಾನು ನಿನಗೆ ಇವತ್ತಿನ ಮುಂದಿನ ಕಾರ್ಯಕ್ರಮಕ್ಕೆ ರೆಡಿ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ತಂದಂತಹ ಕಾಯಕದಿಂದ ಬಂದಂತಹ ಆ ಧಾನ್ಯದಿಂದ ಅಡುಗೆಯನ್ನ ಮಾಡಿ ಅವತ್ತಿನ ದಿನ ವಂಚಿತರಾದಂತಹ ಯಾರಾದರೂ ಬರುವರ ಅಂತ ಕಾದು ಯಾರೂ ಬರದಿದ್ದ ಪಕ್ಷಕ್ಕೆ ಪ್ರಾಣಿ ಪಕ್ಷಿಗಳಿಗೆ ಇಡ್ತಕ್ಕಂಥದ್ದಕ್ಕೆ ದಾಸೋಹ ಅಂತ ಕರೆದ್ರು.
ಡ್ರಾಯಿಂಗ್ ಮಾಡತ್ತೆಮ್ಮ?
ಅಲ್ಲಿಗೇನಾಯ್ತು? ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿ ನಿಮ್ಮ ಮನೆ ಪಾಯಸ ಮಾಡ್ರಿ, ತಿನ್ನಕ್ ಮುಂಚೆ ಯಾರಿಗಾರು ಒಬ್ಬರು ಕೊಟ್ಟು ತಿನ್ರಿ. ಕಾಯಕದಿಂದ ದಾಸೋಹಕ್ಕೆ ಬಂತು. ಹಾಗೆ ದಾಸೋಹಕ್ಕೆ ಇಟ್ಟು ಯಾರೂ ಸಿಗದಿದ್ದ ಪಕ್ಷದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಅದನ್ನ ಕೊಟ್ಟು ಮಿಕ್ಕಿದ್ದು ಪ್ರಸಾದ. ಇವತ್ತೇನಾಗ್ತಾ ಇದೆ? Readymade prasada available in the form of a plastic cover for 10 rupees. So you are trying to buy the prasada. Earning ಇಲ್ಲ, ಕಾಯಕದಿಂದ ಬಂದಿಲ್ಲ, ದಾಸೋಹಕ್ಕಿಡ್ಲಿಲ್ಲ. ನಮ್ಮಲ್ಲಿ ಚೆನ್ನಾಗಿದೆ, ಶಿವ ಕಣ್ಬಿಟ್ಟು ನೋಡಿದಾನೆ, ನಮ್ಮ ಪೂರ್ವಜರು ಮಾಡಿದ ಪುಣ್ಯ, ದೇವರು ನನಗೆ ಚೆನ್ನಾಗಿಟ್ಟಿದ್ದಾನೆ, ತುಪ್ಪ ಇದೆ ಮನೆಯಲ್ಲಿ, ಯೋಚನೆ ಮಾಡಬೇಕಾಗಿಲ್ಲ, ಉತ್ತಮ ಜನರನ್ನ ಕರೆದಿದ್ದೀನಿ, ರುಚಿಯಾದ ಒಂದು ಆಹಾರವನ್ನು ಮಾಡಿದ್ದೀನಿ, ದೇವ್ರ ಮುಂದೆ ಇಟ್ಬಿಟ್ಟು ಕೈ ಹಿಂಗಾಕ್ಬಿಟ್ಟು ತಗೊಳಪ್ಪ ಅಂತ ಅಂದ್ಬಿಟ್ಟು ಅದನ್ನ ನಾವು ತಿಂದ್ಬಿಡೋದು ಪ್ರಸಾದ ಆಗ್ಲಿಲ್ಲ. ಬಸವಣ್ಣವ್ರು ಅದಕ್ಕೆ ಹೇಳ್ತಾರೆ, ನಾಯಿಯ ಮೊಲೆಯಲ್ಲಿರ್ತಕ್ಕಂಥ ಹಾಲು ಪಂಚಾಮೃತಕ್ಕಲ್ಲ. ನ್ಯಾಯವಾದ ದುಡ್ಡಿನನ್ನು ನೀವು ಸಂಪಾದನೆ ಮಾಡಿಲ್ಲವೆಂತಾದರೆ, ಅದರಿಂದ ನೀವು ಆ ಕಾಯಕದಿಂದ ಬಂದಂತ ಗಳಿಕೆ ಇಲ್ಲ ಅಂತಾದರೆ, ಅಂತಹ ಗಳಿಕೆಯಿಂದ ನೀವು ದಾಸೋಹಕ್ಕಿಟ್ರೆ ಯಾವ ಪ್ರಾಣಿ ಪಕ್ಷಿಗಳು ಕೂಡ ನಿಮ್ಮ ಹತ್ರ ಬಂದು ಒಂದು ಚೂರು ಕೂಡ ನೋಡೋದಿಲ್ಲ. ಅದನ್ನ ನೋಡಿ ತಿಂದಿದ್ದಲ್ದಲ್ಲೇ ಮಿಕ್ಕಿದ್ದಾಗ್ದಲ್ಲೇ ಅದು ಪ್ರಸಾದ ಆಗಲ್ಲ. ಅಂತಹ ಪ್ರಸಾದವನ್ನೇನಾದರೂ ನೀವು ದಿನನಿತ್ಯ ತಿನ್ನುವಂತಾದರೆ ಭಗವಂತ ಹೇಳ್ತಾನೆ, ನೀ ಮಾಡೋದೆಲ್ಲ ಮಾಡ್ತಾ ಇರಪ್ಪ, ನನಗೂ ಒಂದು ಟೈಮ್ ಬರುತ್ತೆ, I C U ಅಂತಾನೆ. ಅದೇ ICU. ನಿಮ್ಗೆ ಅನ್ಸಿರುತ್ತೆ, ಸಾಹೇಬ್ರೆ ನೀವೇನೋ ಹೇಳ್ತೀರಿ, ನಮ್ ಕಣ್ಮಗನೇ ಇದ್ದಾನೆ, ಹೋದ ವರ್ಷ ಸ್ಕೂಲ್ ಕಾರು, ಈ ವರ್ಷ ಬೆನ್ಸ್ ಕಾರು, ಏನೂ ಆಗ್ಲೇ ಇಲ್ವೇ ಅವನಿಗೆ, ನಾವು ಅದೇ ಸೈಕಲ್ನಾಗ ಅಡ್ಡಾಡ್ತಿದ್ದೀವಿ. ಅವಾಗ ಭಗವಂತ ಹೇಳ್ತಿದ್ದು ICU. ಕನಕದಾಸರು ಹೇಳ್ತಾರೆ, ಯಾರು ಯಾರೂ ಸಹ ಆಗಿನ ಕಾಲದ ICUನ ಅವರು ವರ್ಣನೆ ಮಾಡ್ತಾರೆ. ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸಿರುವರು.
ಓ.
ಬ್ರಷ್ ತಗೋ, ಎಲ್ಲ ಹುಡುಗ ಕ್ಲೀನ್ ಮಾಡು.
ಸ್ನೇಹಿತರೆ, ಮಕ್ಕಳು ಫಾರಿನ್ನಲ್ಲಿರೋರ್ಗೆ ಗೊತ್ತಿರುತ್ತಿಲ್ಲಿರೋರ್ಗೆ ಹೆಂಗೆ ದುಡ್ಡು ಕಳಿಸೋದು ಅಂತ.
ಬ್ರಷ್ ತಗೋ.
ಇಲ್ಲಿಂದ ನಮ್ ರೂಪಾಯಿ ನಡೆಯಂಗಿಲ್ಲ. ಇಲ್ಲಿ ನೀವು ಹೋಗಿ ಒಂದು ಕಂಪನಿ ಇರುತ್ತೆ, ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಂತ. ಆ ಕಂಪನಿಗೆ ಹೋಗಿ ರೊಕ್ಕ ಕೊಡ್ಬೇಕು. ನೀವು 100 ರೂಪಾಯಿ ಕೊಟ್ರೆ ಅವ್ರ ಲೆಕ್ಕಾಚಾರದಲ್ಲಿ 1 ರೂಪಾಯಿ ಆಗುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಡಾಲರ್ ಕಡಿಮೆ. ಇವತ್ತು ಅಲ್ಲಿಗೆ ಬಂದು ತಲುಪಿದ್ದೀವಿ 80 ರೂಪಾಯಿ. ನಾನು ಇಲ್ಲಿ ಕೊಟ್ಟರೆ ಅಲ್ಲಿ $1 ಸಿಗುತ್ತೆ. ಎಲ್ಲ ಮಾಡಬೇಕಾದೆಲ್ಲ ಮಾಡಿ, ಪೈರು ತೆಗೆದು, ಪಚ್ಚೆ ತೆಗೆದು, ಗವಿಸಿದ್ದೇಶ್ವರನ ಮಠಕ್ಕೆ ಕೊಟ್ಟು, ಉಳಿದಿದ್ದು ಮಡದಿದ್ದೆಲ್ಲ ರೆಡಿ ಮಾಡಿ, ನಿಮ್ಮ ಮನೆಗೆ ಒಂದಿಷ್ಟು ಮಿಕ್ಕಿದ ದುಡ್ಡನ್ನು ಮಾಡಿ, ನನ್ನ ಮಗ ಅಲ್ಲಿ ಚೆನ್ನಾಗಿದ್ದಾನೆ, ನನ್ನ ಮಗಳು ಚೆನ್ನಾಗಿದ್ದಾನೆ ಅಂತ ಕಳಿಸ್ಕೊಡ್ತೀರಿ. ಅವರು ಅಲ್ಲಿ ಚೆನ್ನಾಗಿರ್ತಾರೆ, ಉತ್ತಮವಾಗಿರ್ತಕ್ಕಂಥವ್ರು ಉತ್ತಮವಾಗಿ ವಾಪಸ್ ಬರ್ತಾರೆ. ಅಲ್ಲಿ ಏನಾಯ್ತು, ಇಲ್ಲಿ ದುಡಿದಂಥ ಹಣವನ್ನ ಅಲ್ಲಿಗೆ ಕಳಿಸ್ಬೇಕಾದಾಗ ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅನ್ನೋದ್ರ ಮುಖಾಂತರ ಕಳಿಸಿದ್ವಿ. ಅಲ್ಲಿಗೆ ಕಳ್ಸಕ್ಕೆ ಯಾವ ಮನಿ ಯೂನಿಯನ್ ಟ್ರಾನ್ಸ್ಫರ್ ಇದೆ ರೀ? ಅಲ್ಲಿಗೆ ಬರ್ತೀರಾ ಅಂತ ಕೇಳಿದ್ನಲ್ಲ, ಅಲ್ಲಿ ರೂಪಾಯಿ ನಡೆಯಂಗಿಲ್ಲ. ಮತ್ತೆ ಎಲ್ಲಿಗೆ ಕಳ್ಸೋದು ನಾವಾಗ? ಏನ್ ಕಳ್ಸೋದು, ಏನ್ ತಗೊಂಡು ಹೋಗ್ಬೋದು ಇಲ್ಲಿಂದ? ಒಂದು ಮಗು ಇವತ್ತು ಈ ಕ್ಷಣ ಜನನವಾಯಿತು ಅಂತಂದ್ರೆ ಅಲ್ಲಿ ಸಿಸ್ಟಮ್ ಹೆಂಗಿದೆ ಅಂದ್ರೆ ಅದಕ್ಕೆ ರಿಟರ್ನ್ ಟಿಕೆಟ್ ನ ಪಾಸ್ಪೋರ್ಟ್ ನ ರೆಡಿ ಮಾಡಿ ಕೊಟ್ಬಿಟ್ಟೆ ಕಳ್ಸಿರ್ತಾರೆ. ಅದು ನಮಗ್ ಡೇಟು ಟೈಮು ಅಷ್ಟೇ ಗೊತ್ತಿಲ್ಲ. ಮತ್ತೆ ಆ ಫ್ಲೈಟ್ ಇದೆಯಲ್ಲ, ಆ ಫ್ಲೈಟ್ ಯಾವತ್ತೂ ಒಂದು ದಿನನೂ ಒಂದು ಕ್ಷಣನೂ ನಿಲ್ಲೋದಿಲ್ಲ, ಲೇಟ್ ಆಗೋದಿಲ್ಲ. ದಾಸರು ಹೇಳಿದ್ರು, ಅಂತಕರ್ಣ ಧೂರ್ತರಿಗೆ ಕಿಂಚಿತ್ತೂ ದಯವಿಲ್ಲ ಅಂತ. ಯಮನ್ ಭಟ್ರಿಗೆ ಮದುವೆ ಮನೆಯಲ್ಲಿ ಹೆಣ್ಣನ್ನ ನಾನು ದಾರೆ ಎರೆದು ಕೊಟ್ಬಿಟ್ಟು ಕನ್ಯಾ ಪುಣ್ಯ ತೆಗೆದುಕೊಂಡು ಕನ್ಯಾದಾನ ಮಾಡಿ ಪುಣ್ಯ ತಗೊಂಡ್ ಬರ್ತೀನಿ ಅಂದ್ರೆ ಪರವಾಗಿಲ್ಲ, ಅದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ ನಡಿ ಅಂತಾನೆ.
ಆಯ್ತಲ್ಲ?
ಮಕ್ಕಳು ಹಾಲು ಕುಡಿತಿದೆ ಕಣೋ, ಕುಡಿಸ್ಬಿಟ್ಟು ಬರ್ತೀನಿ ಅಂದ್ರೆ ಆಗೋದಿಲ್ಲ ಅಂತಾರೆ ಅಂತ ತಾಯಿ ನೆನಪು ಮಾಡ್ಕೊಂಡು.
ಅಲ್ ಮೇಲೆ ಅದ್ರ ಮೇಲೆ ಡ್ರಾಯಿಂಗ್ ಮಾಡಲ್ಲ.
ಅದಕ್ಕೆ ಅಂತಃಕರಣ ಧೂರ್ತರಿಗೆ ಕಿಂಚಿತ್ತು ದಯವಿಲ್ಲ ಅಂತ ಹೇಳ್ತಾರೆ ದಾಸ. ಎಚ್ಚರಿಸಿದ್ರು ನಮ್ಗೆ. ಹಾಗಾದ್ರೆ ಏನ್ ತಗೊಂಡು ಹೋಗ್ಬೋದು ಸರ್ ನಾವು? ಅಲೆಕ್ಸಾಂಡ್ರು ತನ್ನ ಸಮಾಧಿಯಿಂದ ಒಂದು ಕೈಯನ್ನು ಹೊರಗೆ ಇಟ್ಟು ನನ್ನನ್ನು ಸಮಾಧಿ ಮಾಡಿ ಅಂತ ಕೇಳ್ಕೊತಾನೆ. ಯಾಕೆ ಕೇಳ್ಕೊತಾನ ಆ ರೀತಿ ಅಂತ ಕೇಳಿದ್ರೆ, ಇಡೀ ಭೂಮಂಡಲವನ್ನ ನಾನು ಗೆದ್ದೆ, ಇಲ್ಲಿಂದ ನಾನು ಏನನ್ನೂ ಪಡೆದುಕೊಂಡು ಹೋಗ್ಲಾಗ್ಲಿಲ್ಲ ಅನ್ನೋದನ್ನ ಜನಗಳಿಗೆ ತೋರಿಸಿ, ಹುಚ್ಚು ಹಣದ ಹಿಂದೆ, ಹುಚ್ಚು ಕೀರ್ತಿಯ ಹಿಂದೆ ಅಲಿಬೇಡಿ ಹುಚ್ಚಪ್ಪಗಳಿರ ಬೇಡ ಅಂತ ಹೇಳಿ ಕೈಯನ್ನ ಹೊರಗಿಟ್ಟು ಹೋಗ್ತಾನೆ. ನಾವು ಬುದ್ಧಿ ಕಲ್ತವ ಇಲ್ಲ, ICU ಇದೀವಿ, ಕಣ್ಮುಂದೆ ಕಾಣ್ತಾ ಇದೆ ಸಾವು. ಡಾಕ್ಟ್ರು ಅದೊಂದು ಏನಾಯ್ತು ನೋಡಿದ್ ನಾವು ಮೊನ್ನೆ ಹಾಕಿದ್ನಲ್ಲ ಲಾಟ್ರಿ ಟಿಕೆಟ್ ಹೊಡಿತೋ ಇಲ್ಲೋ ಅಂತ ಕೇಳ್ತಾನೆ.
ಹಾಗಾದ್ರೆ ಏನ್ ತಗೊಂಡು ಹೋಗಕ್ಕಾಗುತ್ತೆ ಅಂತ ಕೇಳಿದ್ರೆ ಕನಕದಾಸರು ಮುಂದಿನ ನುಡಿನಲ್ಲಿ ಹೇಳ್ತಾರೆ, ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳೋ, ಕರುಣಾನಿಧಿ ಕಾಗಿ ನೆಲೆಯಾದಿ ಕೇಶವ ನಿನ್ನ ಕಾಯುವನು ಅಂತ. ಎಲ್ಲ ವಚನಗಳಲ್ಲಿ, ಎಲ್ಲ ದಾಸ ಸಾಹಿತ್ಯದಲ್ಲಿ ಈ ನಾಡು ಅತ್ಯಂತ ಶ್ರೀಮಂತವಾಗಿ ನಮ್ಗೆ ಕೊಟ್ಟೋದಂತಹ
ಲೈಟ್ ಇಲ್ಲ ಅನ್ರಿ ಇದು.
ಹೋಗಿಲ್ಲ.
ವಿಚಾರಗಳನ್ನ ನಾವಿವತ್ತು ಮರಿತಾ ಇದ್ದೀವಿ.
ಇಲ್ಲ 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 ಇಲ್ಲ, ಹತ್ತೈತ್ಲ ಮೆಟ್ಟಿನಾಗ ಅಳಿಗಾಡ್ಸದ
ಬೇಡದ ಪಾಶ್ಚಾತ್ಯ ಸಂಸ್ಕೃತಿಗೆ ಮರಳಾಗಿದ್ದೀವಿ.
ಆ ಪಿನ್ ಅಳಿಗಾಡ್ಸು.
ಅಜ್ಜ ಅವ್ರು ಹೇಳಿದಂತಹ ಉತ್ತಮವಾದ ಖಾದ್ಯ ಇವತ್ತು ನಮ್ಮ ನಾಲಿಗೆಗೆ ರುಚಿ ಬರ್ತಿಲ್ಲ.
ಹತ್ತೈತಿ ಮೆಟ್ಟಿನಾಗ.
ಮೃಷ್ಟಾನ್ನವಾಗಿರ್ತಕ್ಕಂಥದನ್ನ ಇಟ್ಟಿದ್ದೀವಿ. ರೊಟ್ಟಿ ತಿಂದವ ಗಟ್ಟಿಯಾದವ, ಮುದ್ದೆ ಉಂಡವ ನಿರೋಗಿಯಾದವ ಅಂತ ಹೇಳಿದಂತ ಗಾದೆಯನ್ನ ಬಿಟ್ಟಿದ್ದೀವಿ.
ಬೇಸ್ಕ.
ಇಂಥ ಎಲ್ಲ ವಿಚಾರಗಳನ್ನ ನಾವು ಬಿಟ್ಟ ಮೇಲೆ ಏನ್ ನಮ್ಮ ಮಕ್ಕಳು ಯಾಕೆ ಸರಿ ಹೋಗ್ತಾ ಇಲ್ಲ ಅಂತಂದ್ರೆ, 2 ಮಿನಿಟ್ಸ್ ಮ್ಯಾಗಿ ಅಲ್ಲ, 2 ಮಿನಿಟ್ಸ್ ಮ್ಯಾಗಿ ಆದ್ಮೇಲೆ ಅಪ್ಪನ್ ಪ್ರೀತಿ 2 ಮಿನಿಟ್ಸ್ ಅಲ್ಲ, ಅಮ್ಮನ್ ಪ್ರೀತಿ 2 ಮಿನಿಟ್ಸ್ ಅಷ್ಟೇ ಅಲ್ವಾ? ಅಪ್ಪನ ಕೈಯಲ್ಲಿ ಒಂದು ಮೊಬೈಲು, ಅಮ್ಮನ ಕೈಯಲ್ಲಿ ಒಂದು ಮೊಬೈಲು, ಮಗು 2 ಮಿನಿಟ್ಸ್ ಮ್ಯಾಗಿ ಆದ್ಮೇಲೆ ಇನ್ನೇನು ಬೇಕು?
ಹತ್ತೈತಿ ಮೆಟ್ಟಿನಾಗ ಪಟ್ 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 ಮಾಡಿದ್ದು ಹೋಗೈತೆ.
ಮೊಬೈಲ್ ಬೇಕು.
ಬೇಕು
ವಿಜ್ಞಾನದಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥ ತಂತ್ರಜ್ಞಾನವನ್ನ ಒಪ್ಪಿಕೊಳ್ಳಬೇಕು, ಅಪ್ಪಿಕೊಳ್ಳಬೇಕು, ಅದು ಯಾವುದು ಬೇಡ ಅಂತ ಹೇಳಿಲ್ಲ.
ಬೇಕು ಅಳಗೈತೆ ಇದ್ರದ
ಎಲ್ಲವೂ ಮಾನವನ ಉನ್ನತಿಗೆ ಆಗಬೇಕು.
ಮಾಡ್ಬೇಕು.
ಮೊಬೈಲ್ನಲ್ಲಿ ರೀಲ್ಸ್ ಮಾಡ್ತಾರೆ, ಅಥವಾ ಬೆಳಗಿನಿಂದ ಸಂಜೆ ತನಕ ಫೇಸ್ಬುಕ್ ಉಪಕಾರ ತನ್ನ ಗರ್ಭದಲ್ಲಿ
ತೊಗೊಂಬರ ಒಂದು ಹೋಗ್ಬಿಡ್ತಾರ. ಯಾವ ತಗೊಂಡ್
ಯಾರು ರವಿ ಕಡೆ ಅದಾವನ್ರಿ?
ಜನಿಸಿದಂತ ಕೂಸಿಗೆ 2 ದಿವಸಗಳ ಕಾಲ ಊಟವನ್ನೇ ಹಾಕ್ತಾನೆ ಅದು ಸತ್ತೋಗಿರ್ತಕ್ಕಂಥ ವಿಚಾರ ನಮ್ಮ ಕಣ್ಮುಂದೆ ಇದೆ.
ರವಿ ಕಡೆ ಅದಾವನ್? ರವಿ ಕಡೆ.
ಕಲಿಯುಗದಲ್ಲಿ ಇರ್ತಕ್ಕಂಥ ವಿಚಾರಗಳು ಒಂದೊಂದೇ ಒಂದೊಂದೇ ನಮ್ಗೆ ಎಚ್ಚರಿಸಿರ್ತಕ್ಕಂಥದ್ದು ಗೋಚರವಾಗ್ತಿಲ್ವಾ? ಇವುಗಳನ್ನೆಲ್ಲ ನಾವು ಮನನೆಗೆ ತೆಗೆದುಕೊಂಡಾಗ ನಮಗೆ ಹಲವಾರು ಸಂಶಯಗಳು ಉಂಟಾಗ್ತವೆ.
ಇವತ್ತು ಹೇಳಿ.
ಅಂತಹ ಸಂಶಯಗಳನ್ನೆಲ್ಲ ದೂರ ಮಾಡಬೇಕಾಗಿರ್ತಕ್ಕಂತಹ ಒಂದು ವೇದಿಕೆ ಇಂತಹ ಧಾರ್ಮಿಕ ಕಾರ್ಯಕ್ರಮ.
ಐತೆ ಐತೆ. 25/5/22.
ನಮ್ಮಲ್ಲಿ ಮನಸ್ಸಿನಲ್ಲಿ ಉದ್ಭವವಾಗಿರ್ತಕ್ಕಂಥ ಹಲವಾರು ಸಂಶಯಗಳಿರ್ತವೆ. ಜೀವನ ಧರ್ಮ ಇರ್ಬೋದು, ನಾನು ನಡೆದಿರ್ತಕ್ಕಂಥ ದಾರಿ ಗಮ್ಯವನ್ನ ಮುಟ್ಟುತ್ತಾ ಅಂತ ಕೇಳ್ಕೊಳ್ಳಿ.
25/5/22.
ಎಲ್ಲಾರು ಡೌಟ್ ಆ ಕಡೆ ಬನ್ನಿ ಅಜ್ಜನ
ಯಾರ ಕಡೆ?
22 ಒಂದು ವರ್ಷ ಆಗಿ ಹೋತ.
ಸರಿಪಡಿಸ್ಕೊಡ್ತಾರೆ.
23, 24, 25.
ಆ ಗಮ್ಯದಲ್ಲಿ ಮುಟ್ಟುವುದಕ್ಕೆ ಬೇಕಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಜ್ಞಾನ ವಿಜ್ಞಾನವನ್ನ ಇರ್ತಕ್ಕಂಥ ಗವಿಯನ್ನ ನಿಮ್ಮಲ್ಲೆಲ್ಲ ಗವಿ ಮಾಡ್ಕೊಳ್ಳಿ.
25 ಅಂದ್ರೆ ಇನ್ನು 4 ತಿಂಗಳಿಗೆ 3 ವರ್ಷ ಆಕೈತಿ.
ಅಜ್ಜನ ಕರುಣೆಯಿಂದ, ಸಂತರ ಆಶೀರ್ವಾದದಿಂದ ಆ ಗವಿಯಲ್ಲಿ ಶಿವವಚನ.
ಒಂದೇನು ಗ್ಯಾರಂಟಿ
ಅದರಿಂದ ಬಸವಣ್ಣವ್ರು ಹೇಳಿದ್ದು, ಕೈಲಿ ಲಿಂಗವೇ ತುಂಬೆ ಹೂವಿನ ಲಿಂಗವೇ ಅಂತ.
ತೊಗೊಂಡಿದ್ರು ಕರೆಕ್ಟ್. ನಮ್ದು ಚಲೋ ಒಂದು ಆ್ಯಂಕರ್ ಯಾವ್ದಾದ್ರು ಚಲೋ ಒಂದು ಕೊಡ್ತೀವಿ ನಾವು.